ತಿಂಡಿ ತೆಗದಿ ಇದ್ದೂರಾಗ ಎದೆ ಉಬ್ಬಿಸಿ ಬರ್ತಿ ಸೂಳ್ಯ ರಂಗ, ನನ್ನ ಮುಂದ ಬ್ಯಾಡ ನಿನ್ನ ಸೊಂಗ. ಚಾಲೆಂಜ್ ಮಾಡ್ತೀನಿ ಕರೆ ನಿನಗ, ಕರ್ಕೊಂಡ ಬಾನಿ ಬುರ್ಲಿ ಗ್ಯಾಂಗ, ಒಬ್ಬ ಬರ್ತೀನಿ ಸಿಂಹ ಬಂದಂಗ.
Hello, hi friends, welcome to my YouTube channel. So friends, ನೀವು ಮೊದಲನೇ ವೀಡಿಯೋ ನೋಡಿರ್ಬೋದು. ಇದೇ ಥರ ನಿಮ್ಮ ಫೋಟೋ ಹಾಕಿ ಹೇಗೆ ಇಷ್ಟ ಮಾಡ್ಕೋದಂತ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ಹೊಸ ನೋಡಿದ್ರೆ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋಕ್ಕೆ ಇಷ್ಟಪಟ್ಟೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪೆಟ್ರೋಲ್ ಲಿಂಕ್ ಎಲ್ಲ ಹಾಕಿರ್ತೀನಿ. ಸೊ ಹೋಗಿಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೀದಾ ಅಲೈಟ್ ಮಿಷನ್ಗೆ ಇನ್ಸ್ಟಾಲ್ ಆಗುತ್ತೆ. ಅಲೈಟ್ ಮಿಷನ್ ಮೇಲೆ ಹೇಗೆ ಹಾಕೋದಂತ ತಿಳಿಸ್ಕೊಡ್ತೀನಿ. ಮೊದಲಾಗಿ ಅಲೈಟ್ ಮಿಷನ್ ಓಪನ್ ಮಾಡಿ. ಸೊ ಅಲೈಟ್ ಮಿಷನ್ ಓಪನ್ ಮಾಡಿದ ತಕ್ಷಣ ಯಾವ ಥರ ಬರುತ್ತಪ್ಪ ಅಂದ್ರೆ, ಈಗ ಅದರಲ್ಲಿ ಈ ಥರ ಆಪ್ಷನ್ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಕಾಣ್ತಾರೆ ಪ್ರಾಜೆಕ್ಟು ಈ ಥರ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇವತ್ತೊಂದು ತಿಂಡಿ ಸಾಂಗ್ ಮಾಡಿರ್ತೀನಿ ನಾನು. ಆ ಸಾಂಗಿಗೆ ನಿಮ್ಮ ಫೋಟೋ ಹೇಗೆ ಹಾಕೋದಂತ ತಿಳಿಸ್ಕೊಡ್ತೀನಿ. ನಾನು ಕೈನ್ ಮಾಸ್ಟರ್ ಲೋಗೋ ಕೊಟ್ಟಿರ್ತೀನಿ. ಕೈನ್ ಮಾಸ್ಟರ್ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಯಾವ ಥರ ಫೋಟೋ ಹಾಕೋದಂದರೆ, ಸೊ ಇಲ್ಲಿ ಕಾಣ್ತಲ್ಲ, ಸಿಂಪಲಾಗಿ ಶಿವಕಾಂತ್ ಅಣ್ಣಂದು ಹಾಕೋಣ. ಸೊ ನಿಮ್ಮ ಫೋಟೋ ನೀವು ಹೇಗೆ ಹಾಕ್ಬೋದು ಇದೇ ಥರ. ಇಲ್ಲಿ ಮೇಲ್ಗಡೆ ಕಾಣ್ತಿಲ್ಲ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇದೇ ಥರ ಮುಂದ್ಗಡೆ ಹೋಗಿ. ಸೊ ಇಲ್ಲೊಂದು ಕಾಣ್ತದಲ್ಲ ಕೈನ್ ಮಾಸ್ಟರ್ ಲೋಗೋ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಇದೇ ಥರ ಒಂದೊಂದು ಫೋಟೋ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ರಾಂಗ್ ಮೇಲೆ ಕ್ಲಿಕ್ ಮಾಡಿ. ಇದೇ ಥರ ಮುಂದ್ಗಡೆ ಹೋಗಿ ಇಲ್ಲೂ ಕಾಣ್ತದೆ ಲೋಗೋ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇದೇ ಥರ ನಿಮ್ಮ ಫೋಟೋ ಹಾಕೋಬೇಕಾಗುತ್ತೆ, ಓಕೆನಾ? ಸೊ ನೀವೆಲ್ಲ ನನ್ನ ವೀಡಿಯೋ ನೋಡೋದ್ರಿಂದ ನನಗೂ ಇನ್ನೂ ಸ್ವಲ್ಪ ಸಪೋರ್ಟ್ ಆಗುತ್ತೆ. ಸೊ ಇಲ್ಲಿ ಕಾಣುತ್ತೆ ಲೋಗೋ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ಥರ ಸ್ವಲ್ಪ ಮುಂದ್ಗಡೆ ಹೋಗಿ ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಇದರಲ್ಲಿ ಕ್ಲಿಯರಿಟಾಗಿ ಹೇಗೆ ಡೌನ್ಲೋಡ್ ಮಾಡ್ಕೊಂಡು ಅಂತ ತಿಳಿಸ್ತೀನಿ.
ಇಷ್ಟ ಕ್ಲಿಕ್ ಮಾಡಿ. ಸೊ ಸಿಂಪಲಾಗಿ ನಾನು ನನ್ನ ಫೋಟೋ ಹಾಕೊಂಡಿರ್ತೀನಿ. ಸೊ ನಿಮ್ಮ ಫೋಟೋ ಹೇಗೆ ಹಾಕೋದಂತಲೂ ನಿಮಗೆ ಹೇಳ್ಕೊಟ್ಟಿದ್ದೀನಿ, ಓಕೆನಾ? ಸೊ ಇಲ್ಲೊಂದು ಕಾಣ್ತದಲ್ಲ ಜಿಲ್ಬೆನೂರು ಗೂಳಿ ಕ್ರಿಯೇಷನ್ ಅಂತ, ಇದನ್ನು ಹೇಗೆ ಚೇಂಜ್ ಮಾಡೋದು ಅಂತ ತಿಳಿಸ್ತೀನಿ. ಯಾಕಪ್ಪ ಅಂದ್ರೆ ಭಾಳಷ್ಟು ಜನ ಕೇಳ್ತಿದ್ರೆ ಅಣ್ಣ ಹೆಸರು ಚೇಂಜ್ ಮಾಡೋಕ್ಕೆ ಬರ್ತಿಲ್ಲ ಅಂತ, ಅದಕ್ಕೋಸ್ಕರ ನಾವು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಈಗ ಕಾಣ್ತಿಲ್ಲ, ಇವಾಗ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಎಡಿಟಿಂಗ್ ಅಂತ ಇರುತ್ತೆ ನೋಡಿ ಫಸ್ಟ್ನೇದಾಗಿ. ಸೊ ಒಂದನೇ ಎಪಿಸೋಡ್, ಎರಡನೇ ಎಪಿಸೋಡ್ ಈ ಥರ ಕೊಟ್ಟಿರ್ತಾರೆ. ಸೊ ಮೊದಲಾಗಿ ಕ್ಯಾನ್ಸಲ್ ಮಾಡ್ಕೋಬೇಕಾಗುತ್ತೆ ಎಲ್ಲ. ನಾನು ಸಿಂಪಲಾಗಿ ನನ್ನ ಹೆಸರು ಇನ್ನೊಂದು ಥರ ಹಾಕೋಣ ಮತ್ತು SA edit Shankar ಅಂತ ಹಾಕಿರ್ತೀನಿ ಸಿಂಪಲಾಗಿ. ಸೊ ಇದೇ ಥರ ನಿಮ್ಮದು ಮಾಡ್ಕೋಬೇಕಾಗುತ್ತೆ, ಹಾಕ್ಕೋಬೇಕು, ಓಕೆನಾ? ಸೊ ಹೇಗೆ ಸೇವ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಇಲ್ಲಿ ಮೇಲ್ಗಡೆ ಕಾಣ್ತದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಒಂದು ನಿಮಿಷ ಟೈಮ್ ಕೊಟ್ಟಿದ್ದಾರೆ, ಒಂದು ನಿಮಿಷದಲ್ಲಿ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಒಂದು ಲೈಕ್ ಮಾಡಿ, ಹೇಗೆ ಆಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.